ಎಲ್ಲರಿಗೂ ನಮಸ್ಕಾರ. ಸದ್ಯ ಸೂರ್ಯ ವಿಚಲಿತನಾಗಿ ರಾತ್ರಿಯಲ್ಲಿ ವಿಲೀನವಾಗ್ತಾ ಇದ್ದ. ಅದೇ ಇವತ್ತಿನ ಈ ಸಂದರ್ಭದ ಸನ್ನಿವೇಶಕ್ಕೆ ಹೊಂದಿಕೊಂಡ ಕತೆ ನನ್ನದು. ಅದ್ಭುತವಾಗಿರ್ತಕ್ಕಂತಹ ಎರಡು ಹೆಸರುಗಳನ್ನ ಪ್ರತಿಮಾ ರೀತಿಯಲ್ಲಿ ಲೇಖಕರು ಬಳಸಿದ್ದಾರೆ. ಮೂಲ ಲೇಖಕರು ಇರ್ಬೋದು. ಕಾಸವ್ವ, ಕಾಸಪ್ಪ. ಬಿಸಿಲಿನಿಂದ ಇಡೀ ದಿನವೂ ಸೊರಗಿ ಸೊಟ್ಟಾಗಿ ಹೋಗಿ ಸುಡುವ ಉರಿ ಉರಿ ಬಿಸಿಲಿನ ತಾಪವನ್ನ ಒಡಲೊಳಗಿರಿಸಿಕೊಂಡಿರ್ತಕ್ಕಂಥ ಕಾಸಪ್ಪ. ಜೊತೆಗೆ ಮನೆಯೆಲ್ಲ ಹುಡುಕಿ ಹಿಟ್ಟವನ್ನ ಕೂಡಿಸಿ ಒಂದೇ ರೊಟ್ಟಿಯನ್ನ ಮಾಡಿ, ಒಂದು ರೊಟ್ಟಿಯಲ್ಲಿ ಅರ್ಧ ರೊಟ್ಟಿಯನ್ನ ಮಗನಿಗೆ ತಿನ್ನಿಸಿ, ಇನ್ನರ್ಧ ರೊಟ್ಟಿಯಲ್ಲಿ ತಾನು ಮತ್ತು ತನ್ನ ಗಂಡ ತಿನ್ನುವ ಹಿಂಗದ ಹಸಿವಿನ ಹೊಟ್ಟೆಯ ಕಾಸವ್ವ. ಬಹುಶಃ ನಮ್ಮಲ್ಲಿ ಜಾನಪದರು ಅಥವಾ ಹಳ್ಳಿಗಾರರು ಒಂದು ಪದವನ್ನು ಬಳಸ್ತಾರೆ, ಕಾಸು ದುಡ್ಡು ಅನ್ನುವ ಅರ್ಥದಲ್ಲಿ. ಎರಡೂ ನೋಡ್ರಿ, ಲೇಖಕರು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಪದಗಳನ್ನು ಬಳಸ್ತಾರೆ. ಕಾಸಪ್ಪ ಅಂದ್ರೆ ರೊಕ್ಕ ಬಾಳಿದ್ದ, ಕಾಸವ್ವ ಅಂದ್ರೆ ರೊಕ್ಕ ಬಾಳಿದ್ದಕ್ಕೆ. ಆದ್ರೆ ಇವರಿಗೆ ಬಹಳ ಇದ್ದದ್ದು ಬಡತನ, ಹಸಿವು. ಮುಂದುವರೆದು ಬರಗಾಲದ ದಿನಗಳ ಬಹಳ ದೊಡ್ಡ ಇರ್ತಾವಲ್ಲ. ಯಾವಾಗ ನಮ್ಗ ಕಷ್ಟಗಳು ಜಾಸ್ತಿ ಆಕಾವ, ದಿನ ದೊಡ್ಡ ಆಕಾವ. ಅಳ್ಳ ಅಳ್ಳ ಏಟ್ ಅಳ್ತಿ ಅಳ್ಳ, ಸಾಯೋತನ ಅಳ, ಹೊಟ್ಟಿ ಹಸದಿರ್ಬೇಕು. ನೋಡ್ರಿ, ಪದಗಳನ್ನ ಹೆಂಗ್ ಬಳಸ್ತಾರೆ. ಇದಕ್ಕೆ ನಾವು ಅನುವಾದಕರನ್ನ ಅನುವಾದಕರಿಗೆ ಒಂದು ಜ್ವರ ಚಪ್ಪಾಳೆ ಅಂತ ತಟ್ಟಬೇಕು. ಬಹುಶಃ ಮೂಲ ಮರಾಠಿಯಲ್ಲಿ ಈ ರೀತಿ ಐತೆ ಇಲ್ಲೋ ಗೊತ್ತಿಲ್ಲ. ಈ ಸಾಲುಗಳನ್ನ ಓದ್ಕೊಂಡ್ಬಿಟ್ರೆ ಏನೋ ನಂದ ಹೇಳಾಕತ್ತೇನೆ ಅನ್ನುವ ರೀತಿಯಲ್ಲಿ, ನಮ್ಮ ಹಸಿರ ಬಗ್ಗೆ ಮಾತಾಡ್ಲಾಕತ್ತೇನೆ ಅನ್ನುವ ರೀತಿಯಲ್ಲಿ ಆ ಪದಗಳು ನಮಗೆ ಇಲ್ಲಿಗೆ ಸಿಗ್ತಾವೆ. ಜೊತೆಗೆ ಒಬ್ಬ ಕಾಸವ್ವ, ಇನ್ನೊಬ್ಬ ಕಾಸಪ್ಪ, ಅವರಿಗೆ ಒಂದು ಮಗು. ಆ ಮಗು ಹೆಂಗೈತ್ ನೋಡ್ರಿ, ಹುಡುಗ ಬರೇ ತುಕಡಿ ರೊಟ್ಟಿ ಅಟ್ಟ ತಿಂದ ಹೋಗೈತಿ, ಸಾಲಿ ಬಿಟ್ಟು ಬಳಕ ಎರಡು ಮೈಲಿನಿಂದ ನಡ್ಕೋತ ಬರ್ತೈತಿ, ಅದಕ್ಕೆ ತಿನ್ನಾಕ ಏನ್ ಕೊಡ್ಲಿ? ಸಾಮಾನ್ಯವಾದ ನಮ್ಮ ಹಳ್ಳಿಯ ಸೊಗಡಿನ ಒಬ್ಬ ಹೆಣ್ಮಗಳು ಯಾವ ರೀತಿ ನೈಜವಾಗಿ ಮಾತಾಡ್ತಾಳಲ್ಲ, ಅದೇ ರೀತಿಯ ಪದಗಳನ್ನ ನಾ ಇಲ್ಲಿ ಕಟ್ಟಿಕೊಟ್ಟಿರ್ತಕ್ಕಂಥದ್ದು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ಹೊಟ್ಟೆಯಲ್ಲಿ ಒಂದಗಳು ಅನ್ನವಿರದ ಗಂಡ ಹೆಂಡಿರಿಬ್ಬರ ಸ್ಥಿತಿ ಅವರ ಹರಿದ ಹೊರಿಸಿಲಿ.
ಎರಡು ಪದ ಅದಾವೆ, ಒಂದು ಹೊರಸು, ಒಂದು ಬದುಕು. ಹೊರಸಕ್ಕೂ ಮತ್ತು ಬದುಕಿಗೂ ಅತ್ಯಂತ ಸಮೀಪ ಆಯ್ತು. ಅವರು ಹೊರಸಲು ಹೆಂಗಾಗೈತಪ್ಪ ಅಂದ್ರೆ ಹಳಿದಾಗಿ ಹರಿಲಾಕಾಗ್ಯದ. ಅದೇ ರೀತಿ ಇವ್ರ ಬದುಕು ಕೂಡ ಹೆಂಗ್ ಬದುಕು ಹರಿದ ಆಗೈತೆ ಅಂದ್ರ, ಈಗಾಗಲೇ ಆ ಗೌಡ್ ಕೊಟ್ಟಿರ್ತಕ್ಕಂತಹ ನೂಲಿ ಅಥವಾ ಅದನ್ನ ಹೆಣಿಲಿಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ನಮ್ಮಲ್ಲಿ ಹಳ್ಳಿಯಾಗ ಹೇಳ್ತಾರ, ತೆಂಗಿನಕಾಯಿ ಚಿಪ್ಪು ತಗೊಂಡು ಅಥವಾ ನಾರಿನ ಬಡಿ ತಗೊಂಡು ಅಥವಾ ಪುಂಡಿ ಗಿಡ ತಗೊಂಡು ಬಡದು ಅದನ್ನೆಲ್ಲ ಹಗ್ಗ ಮಾಡಿ ಹೊರಸಲ ಹೆಣಿತಿರ್ತಾರ. ಅಂತ ಹೊರಸಲ ಹೆಣದ್ ಕೊಡ್ತಿರ್ತಾನ ಇವ. ಅವನಿಗೆ ಹೆಂದದಕ್ಕೆ ಸಿಗೋದೇನಪ್ಪ ಅಂದ್ರ ಗೌಡ್ರ ಮನೆಗೆ ಹೋದ ಕೂಡಲೇ ಇವನಿಗೆ ಹೊಟ್ಟಿಗೆ ಒಂದಿಷ್ಟು ರೊಟ್ಟಿ ಅಷ್ಟ. ಈ ಕತೆ ಏನನ್ನ ಹೇಳಕ್ ಹೊಂಟೈತೆ ಅಂದ್ರ, ಬಡವರ ಹಸಿವನ್ನ ಉಳ್ಳವರು ಶ್ರೀಮಂತರಾಗಿರ್ತಕ್ಕಂಥವ್ರು ಹೆಂಗ್ ಬಳಸ್ಕೊಳ್ತಾರಂದ್ರ, ತಮಗೆ ಯಾವ ರೀತಿ ಇವರನ್ನ ದುರುಪಯೋಗ, ಇವರನ್ನ ಯಾವ ರೀತಿ ಹೆಕ್ಕಲಿಕ್ಕೆ ಸಾಧ್ಯ ಇದೆಯೋ ಆ ರೀತಿ ಬಳಸ್ಕೊಳ್ತಾರೆ. ಆಗ್ಲೇ ಒಂದ್ ಮೇಡಮ್ ಕತೆ ಓದ್ತಾ ಇದ್ರು, ಆ ಒಬ್ಬ ಬಿ ಎ ಮುಗಿಸ್ಕೊಂಡಿರ್ತಕ್ಕಂಥ ನಿರುದ್ಯೋಗಿ ಗೌಡ್ರ ಮನೆ ಮುಂದೆ ಹೋಗ್ಬಿಟ್ಟು ಕೂತಾಗ ನಾಯಿ ಹೊಲಸ್ ತಂದದ್ದು ನೋಡ, ಅದನ್ನ ಮೊದಲು ಹೋಗೋಣ ಬಾ. ಈ ಭಾವ ಎಲ್ಲಾ ಕಥೆಗಳಲ್ಲಿಯೂ ಕೂಡ ನಾವು ಕಾಣ್ತೀವಿ. ಕೊನೆಗೆ ಒಂದ್ ಸಾಲು ಬರ್ತಾ ಇದೆ ಇಲ್ಲಿ, ಹಸಿವಿನೊಳಗ ಹಸಿವುಗಳು ಬೇರೆ ಬೇರೆ ಇರ್ತಾವ. ಸಾವುಕಾರ ಹಸಿವು ಬೇರೆ, ಬಡವ್ರ ಹಸಿವು ಬೇರೆ. ನೋಡ್ರಿ, ನಮಗೆ ವಿಚಿತ್ರ ಅನಿಸ್ತತಿ, ಸಾವುಕಾರ ಹಸಿವು ಹೆಂಗ್ ಬೇರೆ ಇರ್ತೈತ್ರಿ, ಬಡವ್ರ ಹಸಿವು ಹೆಂಗ್ ಬೇರೆ ಇರ್ತದೆ. ಇಲ್ಲ ಪದ ಗೌಡ್ ಬಳಸ್ತಾನ ಏನಂತ ಹೇಳಿ ಅಂದ್ರ, ಒಲೆ ಮಾದಿಗ್ರ ನಿಮ್ಗೆ ನಾಚಿಕೆ ಇಲ್ಲ, ಒಂದು ಸಲ ಹೇಳಿದ್ರ ತಿಳಿಯೋದಿಲ್ಲ, ಒಮ್ಮೆ ಹೇಳಿದ ಕೆಲಸ ನೀವ ಇನ್ನೊಂದು ಸಲಕ್ ಮಾಡ್ತೀರಿ. ಮಗಳ ಹಡಿಲಾಕ ತವ್ರ ಮನೆಗೆ ಬಂದಾಳ, ಆಕಿ ಎದ್ರ ಮೇಲೆ ಮಲಗಬೇಕು, ಹೊಟ್ಟೆ ಹಸದೈತಿ, ಗೌಡ್ರ ಮನೆಗೆ ಹೋಗ್ಯಾನ, ಏನೋ ಒಂದ್ ರೊಟ್ಟಿ ಸಿಗ್ತೈತಿ ಅಂತೇಳಿ. ಆಗ ಗೌಡ್ರ ಹತ್ರ ಹೇಳ್ತಾನ, ಇಲ್ಲ ನೀವು ಹೊಸಲ ಹೆಣದ್ ಕೊಡ್ತಾನೋ, ನಿಮ್ ಮಗಳಿಗೆ ಬೇಕಂತ ನೀನ್ ಹೇಳಿದ್ರಿ, ನನಗೆ ನೆನಪಾಗೈತಿ ಬಂದೇನಿ ಅಂತ ಹೇಳಿದ ಕೂಡಲೇ ಅವ್ನು ಬೈತಾನ. ಅಲ್ರಿ, ಮರ್ತದಕ್ಕೆ ಜಾತಿ ಏನ್ ಸವನದು? ಲೇಖಕರು ಹೆಂಗ್ ಬಳಸ್ತಾರ ನೋಡ್ರಿ, ಜಾತಿಯಿಂದ ಇನ್ನಷ್ಟು ನೋವನ್ನ ಆತ ಅನುಭವಿಸ್ಬೇಕಾಕತಿ ಹಸಿವಿನ ಜೊತೆಯಲ್ಲಿ ಅನ್ನುವಂತಹ ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರ. ಜೊತೆಗೆ ಈ ಕತೆಗೆ ಅವ್ರು ಏನ್ ಹುಡುಕ್ತಾರಂದ್ರ, ಹೆಂಗಪ್ಪ ಇದರಿಂದ ಪಾರಾಗೋದು, ಲೇಖಕರು ಉತ್ತರ ಹುಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರ. ಈಗಾಗಲೇ ಅವ್ರು ಕೊಟ್ಟಿರ್ತಕ್ಕಂಥ ಹೊರಸಕ್ಕೆ ಕೊಟ್ಟಿರ್ತಕ್ಕಂಥ ನೂಲಿಗೆ ಮುಗ್ದೈತಿ, ಉಳಿದ್ರಾಗ ತನ್ನ ಹೊರಸಲ ಹೆಣ್ಕೊಂಡಾನ, ಅದು ಹಳಿದಾಗೈತಿ, ಹರಿದೈತಿ, ಕೆಳಗೆ ಜೋತ್ ಬೀಳತ್ತಾನ, ಅದು ಕೈಗೆ ಸುತ್ಕೊಳಕತ್ತೈತಿ. ಸೊ ನನ್ನ ಬದುಕನ್ನು ಕೂಡ ಏನಾಗೈತೆ ಅಂದ್ರೆ, ಇಂಥ ಕಷ್ಟಗಳಿಂದ ಬದುಕು ಸುತ್ತಕೊಳ್ತಾ ಇದ್ದಿ, ಈ ಕಷ್ಟದಿಂದ ನಾ ಹೆಂಗ್ ಹೊರಗೆ ಬರ್ಬೇಕು, ಏನ್ ಮಾಡ್ಲಿ, ಈ ಏನು ಹೊರಸಲ್ದ ಹರಿದ ನುಲಿ ನನ್ನ ಕೈಗೆ ಸುತ್ತ ಆತೈತ್ಲ, ಇದ್ರ ತೆಗೆದು ಗೌಡನ ತಲೆಗೆ ಹಾಕ್ಬಿಡ್ಲಿ ನಾನು. ಅಂತಹ ರೋಷವನ್ನ ನಾವು ಈ ಕಥೆಯಲ್ಲಿ ಕಾಣ್ತೀವಿ. ಆ ರೋಷದ ಮೂಲಕ ಈ ಕತೆ ಅಂತ್ಯಗೊಳ್ತಾ ಇದೆ. ಧನ್ಯವಾದ.